Hi guys, welcome back to my YouTube channel PaviRavi YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಒಂದು ಶುಕ್ರವಾರ, ಶುಕ್ರವಾರದಲ್ಲಿ ಹೊಸ್ತಿಲು ಪೂಜೆನ ನಾವು ಇದೇ ಥರ ಮಾಡೋದು. ಕಲ್ಲುಪ್ಪು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ನೀಟಾಗಿ ತೊಳೆದು ಅದಕ್ಕೆ ಕುಂಕುಮ ಅರಿಶಿನ ಎಲ್ಲ ಹಚ್ಬಿಟ್ಟು ಪೂಜೆನ ಮಾಡ್ತಾಯಿರ್ತೀವಿ. ಇದು ಲಕ್ಷ್ಮೀ ಪಾದನ ಬಿಡಿಸ್ತಾ ಇದ್ದೀನಿ ಇವಾಗ. ನೋಡ್ತಾ ಇರಿ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ, ಓಕೆನಾ?
ಚಿಕ್ಕ ಮಕ್ಕಳಿಗೆ ಶೀತ ಆದರೆ ಮನೆ ಮದ್ದನ್ನು ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ನಮ್ಮ ವ್ಲಾಗ್ನ. ಹಾಗೆ ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಬನ್ನಿ ಯಾವ ಥರ
ಮನೆ ಮದ್ದಿಗೆ ಬೇಕಾಗಿರುವಂಥ ಪದಾರ್ಥ ಬಂದುಬಿಟ್ಟು ದೊಡ್ಡಪತ್ರೆ ಎಲೆ ಅಂತ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆಯಲ್ಲ ಹತ್ರನೂ ಹಾಕಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ದೊಡ್ಡಪತ್ರೆ ಎಲೆ ತೊಗೊಂಡ್ಬಿಟ್ಟು ಸೊ ಒಂದು ವೀಳ್ಯದೆಲೆ, ವೀಳ್ಯದೆಲೆ ಬಂದುಬಿಟ್ಟು ಬಲ್ತಿರಬೇಕು, ಈ ಥರ ಹಚ್ಚ ಹಸ್ರಾಗಿರಬೇಕು, ಅದನ್ನ ತೊಗೊಳ್ತೀವಿ. ಮತ್ತು ಚಿಕ್ಕ ಮಕ್ಕಳಿರೋ ಮನೇಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೇಲೂ ವಿಕ್ಸ್ ಬೇಬಿ ರಬ್ ಅಂತ ಇದ್ದೇ ಇರುತ್ತೆ. ಸೊ ಇವು ಮೂರು ಇಂಗ್ರೀಡಿಯೆಂಟ್ ಬೇಕಾಗಿರುತ್ತೆ. ಮತ್ತು ಇನ್ನೂ ಒಂದು ಬಂದು ತುಳಸಿ ಎಲೆ, ಮೇನಾಗಿ ತುಳಸಿ ಎಲೆ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇಲ್ಲ, ಸೊ ಅದಕ್ಕಾಗಿ ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ತುಳಸಿ ಎಲೆ ಹಾಕೋದ್ರಿಂದನೂ ಬೆನಿಫಿಟ್ ಇದೆ ಮಕ್ಕಳಿಗೆ, ಯಾವುದೇ ಥರ ಸೈಡ್ ಎಫೆಕ್ಟ್ ಏನೂ ಆಗಲ್ಲ.
ಸ್ಟವ್ ಹಚ್ಬಿಟ್ಟು ಈ ಥರ ಇದು.
ಇವಾಗ ಬಂದು ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ತವಾ ಫ್ರೈ ಇರುತ್ತಲ್ಲ, ಏನಾದರೂ ಫ್ರೈ ಮಾಡೋ ಫ್ರೈಯಿಂಗ್ ಪ್ಯಾನ್ನ ತೊಗೊಂಡ್ಬಿಟ್ಟು ಅದ್ರ ಮೇಲೆ ವೀಳ್ಯದೆಲೆನ ಹಾಕಬೇಕು. ಹಾಗೆ ಕೆಳಗೆ ಮೇಲೆ ಈ ಥರ ಇದ್ದರೆ ಬೆಟರ್, ಯಾಕಂದರೆ ಬೇಗ ಮೆಲ್ಟ್ ಆಗಿಬಿಡುತ್ತೆ. ಸೊ then ಹಾಗಾಗಿ ಇದನ್ನು ಮೇಲೆ ಕೆಳಗೆ ತುಂಬ ಚೆನ್ನಾಗಿ ಅದು ರಸ ಹಿಂಡಿದರೆ ಈ ಥರ ರಸ ಬರಬೇಕು, ಆ ಥರ ಮೆತ್ತಗೆ ಮಾಡ್ಕೊಳ್ಳಿ. ಆಮೇಲೆ ಇವಾಗ ದೊಡ್ಡ ಪತ್ರೆ ಎಲೆನೂ ಮೇಲೆ ಮತ್ತು ಕೆಳಗೆ ಎರಡೂ ಕಡೆಯೂ ಬೇಯಿಸ್ತಾ ಇದ್ದೀನಿ, ಓಕೆನಾ? ರಸನ ತೆಗೆದು ಒಂದು ಲೋಟದಲ್ಲಿ ತೆಗೆದು ಎತ್ತಿಟ್ಟಿದ್ದೀನಿ. ಇವಾಗ ಇದಕ್ಕೆ ವಿಕ್ಸ್ ಬೇಬಿ ರಬ್ ಇರುತ್ತಲ್ವ, ಅದನ್ನು ತೊಗೊಂಡ್ಬಿಟ್ಟು ಎಲೆ ಪೂರ್ತಿ, ಅಂದರೆ ವೀಳ್ಯದೆಲೆ ಮಾತ್ರ, ವೀಳ್ಯದೆಲೆನ ಪೂರ್ತಿ ಹಚ್ಬಿಟ್ಟು ಅದನ್ನು ಮಕ್ಕಳು ನೆತ್ತಿಗೆ, ಅಂದರೆ ನೆತ್ತಿಗೆ ಸ್ವಲ್ಪ ಹಿಂಡಿರೋದು ಲೋಟದಲ್ಲಿ ಹಿಂಡಿಟ್ಟಿದ್ದೆ ಅಂದೆ ಅಲ್ವ, ಅದನ್ನು ಇವಾಗ ಪೂರ್ತಿ ಅಂದ್ಬಿಟ್ಟು ನೆತ್ತಿ ಇರುತ್ತೆ ಮಕ್ಕಳಲ್ಲಿ, ಏನು ಅಳ್ನೆತ್ತಿ ಅಂತ ಇರುತ್ತೆ, ಆ ನೆತ್ತಿ ಮೇಲೆ ಹಾಕಿಬಿಟ್ಟು ಚೂರು ಈ ಥರ ರಬ್ ಮಾಡಿಬಿಟ್ಟು ಆಮೇಲೆ ಈ ಎಲೆ ಏನು ಇರುತ್ತಲ್ವ, ಅಂದರೆ ವಿಕ್ಸ್ ಬೇಬಿ ರಬ್ ಹಾಕಿರುತ್ತೀವಲ್ವ, ಅದನ್ನು ಆ ಎಲೆನ ತೊಗೊಂಡ್ಬಿಟ್ಟು ಮಕ್ಕಳ ನೆತ್ತಿಗೆ ಕ್ಲೀನಾಗಿ ಹಾಕಬೇಕು. ಹಾಕಿ ಅದನ್ನ ಒಂಚೂರು ಪ್ರೆಸ್ ಮಾಡಿ ನಂತರ ಒಂದು ಕುಂಚಿಗೆ ಮಕ್ಕಳಿಗೆ ಕಟ್ಟೋಕ್ಕೂ ತೊಗೊಂಡು ಬಂದಿರ್ತೀರ ಅಲ್ವ, ಸೊ ಅದನ್ನು ಹಾಕಿಬಿಟ್ಟು, ಇಲ್ಲ ಅಥವಾ ಟೋಪಿ ಇರುತ್ತಲ್ವ, ಟೋಪಿನ ಹಾಕಿ ಅದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು ಅಷ್ಟೆ.
ಇನ್ನೊಂದು ಸ್ವಲ್ಪ ನಾನು ಹಾಗೆ ಇಟ್ಟಿದ್ದೆ. ಸೊ ಅದನ್ನು ಇವಾಗ ಪಾಪು ಬಾಯಲ್ಲೇ ಹಾಕ್ತಾಯಿದ್ದೀನಿ. ಅದನ್ನು ಒಂಚೂರು ಹಾಕಿದರೆ ಏನೂ ಆಗಲ್ಲ, ಓಕೆನಾ? ಯಾವುದೇ ಥರ ಸೈಡ್ ಎಫೆಕ್ಟ್ ಆಗೋಲ್ಲ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್ ಬಂದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Okay, bye.